Praise the Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ದೇವ ಜನರೇ, ನೀವೆಲ್ಲರೂ ಹೇಗಿದ್ದೀರಾ? ಬಹಳ ಸಂತೋಷವಾಗಿದ್ದೀರಾ? ದೇವರಿಗೆ ಮಹಿಮೆ ಆಗಲಿ. ಅನೇಕ ದಿನಗಳಾಯಿತು ಹೀಗೆ ಮತ್ತೆ ನಾವು ಕರ್ತನ ಮುಖಾಮುಖಿಯಾಗಿ, ಅಂದರೆ ಈ ಮಾಧ್ಯಮದ ಮೂಲಕವಾಗಿ ಮತ್ತೊಮ್ಮೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ದೇವರಿಗೆ ಸ್ತೋತ್ರ. ಪ್ರಿಯ ದೇವರ ಜನರೇ, ಈ ಒಂದು ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಇಲ್ಲಿವರೆಗೂ ಕರ್ತನು ವಿಶೇಷವಾದ ಒಂದು ಕೃಪೆಯಿಂದ ನಮ್ಮ ನಡೆಸಿದ್ದಾನೆ. ಆತನು ನಮ್ಮೆಲ್ಲರ ಜೀವನದಲ್ಲಿ ನಂಬಿಗಸ್ತನಾಗಿದ್ದಾನೆ. ಅಷ್ಟೇ ಅಲ್ಲ, ವಾಕ್ಯ ನಾವು ನೋಡುವುದಾದರೆ ಯೆಶಾಯನ ಪ್ರವಾದನೆ ಗ್ರಂಥ ಮೂವತ್ತ ಎಂಟನೇ ಅಧ್ಯಾಯದಲ್ಲಿ ದೇವರ ವಾಕ್ಯವನ್ನು ನಾವು ನೋಡುವುದಾದರೆ ಮೂರನೇ ವಾಕ್ಯದಿಂದ ನಾವು ನೋಡುವುದಾದರೆ ಇಲ್ಲಿ ಒಬ್ಬ ಭಕ್ತನ ಪ್ರಾರ್ಥನೆಯನ್ನು ನಾವು ನೋಡುತ್ತೇವೆ. ಸೊ ಇಲ್ಲಿರುವಂಥ ಒಬ್ಬ ಭಕ್ತ ಅಂತ ಹೇಳುವಾಗ ಈತನೊಬ್ಬ ಇಸ್ರಾಯೇಲರ ಅರಸನಾಗಿದ್ದಾನೆ. ಅರಸನಾಗಿ ಕಾರ್ಯನಿರ್ವಹಿಸುವಂಥ ಒಬ್ಬ ವ್ಯಕ್ತಿ. ಆತನು ನಮಗೆಲ್ಲರಿಗೂ ಕೂಡ ಪರಿಚಯ ಇರುವಂಥ ವ್ಯಕ್ತಿ. ಆತನ ಬಗ್ಗೆ ನೀವೆಲ್ಲರೂ ಕೂಡ ಪ್ರಸಂಗಿಸಿದ್ದೀರಿ, ಪ್ರಸಂಗ ಕೇಳಿದ್ದೀರಿ. ಆ ವ್ಯಕ್ತಿ ಆ ವ್ಯಕ್ತಿನೇ ಹಿಜ್ಕೀಯನು ಎಂಬುದಾಗಿ. ಈತನು ಒಂದು ಕಾಲದಲ್ಲಿ ರೋಗಕ್ಕೀಡಾಗಿದ್ದಾನೆ. ಎಂಥ ರೋಗ ಅಂದರೆ, ದೇವರೇ ಹೇಳಿ ಕಳಿಸ್ತಾರೆ ಯೆಶಾಯನೆಂಬ ಪ್ರವಾದಿಗೆ, ನೀನು ಹೋಗಿ ನನ್ನ ಪ್ರಜೆಯ ಅರಸನಿಗೆ ಹೀಗೆ ಹೇಳಬೇಕು, ನಿನ್ನ ಮನೆಯನ್ನು ಸಿದ್ಧ ಮಾಡ್ಕೊ ಎಂಬುದಾಗಿ. ನೀನು ಉಳಿಯುವ ಹಾಗಿಲ್ಲ, ನೀನು ಸಾಯಬೇಕಾಗಿದೆ ಅಂತ ಹೇಳ್ತಾರೆ. ದೇವರೇ ಪ್ರವಾದಿ ಮೂಲಕವಾಗಿ ಹಿಜ್ಕೀಯನಿಗೆ ಈ ಮಾತನ್ನು ಹೇಳಿ ಕಳಿಸುವಾಗ ಆ ಮಾತನ್ನು ಪ್ರವಾದಿಯಾಗಿರುವಂಥ ಯೆಶಾಯನು ಅರಸನಾಗಿರುವಂಥ ಹಿಜ್ಕೀಯನಿಗೆ ಹೇಳ್ತಾರೆ. ಸೊ ಆ ಮಾತು ಕೇಳಿದ ತಕ್ಷಣ ದೇವ್ರ ವಾಕ್ಯ ಹೇಳ್ತದೆ, ಆತನು ಗೋಡೆಯ ಕಡೆಗೆ ಮುಖ ಮಾಡಿ ಕುಳಿತುಕೊಂಡನು. ಗೋಡೆಯ ಕಡೆಗೆ ಮುಖವನ್ನು ತಿರುಗಿಸ್ಕೊಂಡು ಹೇಳ್ತಾನೆ. ಮೂರು ಸಂಗತಿಗಳು ಬಹಳ ಸ್ಪಷ್ಟವಾಗಿ ಇದರಲ್ಲಿದೆ. ಪ್ರಿಯ ದೇವರ ಜನರೇ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದನ್ನು ನೆನಪು ಮಾಡಿಕೋ ಎಂದು ಬಹಳವಾಗಿ ಏನು ಮಾಡಿದಂತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಮೂರು ಸಂಗತಿಗಳು. ಮೊದಲನೇದಾಗಿ ನಾವು ನೋಡುವಾಗ ನಂಬಿಗಸ್ತನು, ಎರಡನೇದಾಗಿ ನಾವು ನೋಡುವಾಗ ಯಥಾರ್ಥ ಚಿತ್ತನು, ಮೂರನೇದಾಗಿ ನಾವು ನೋಡುವಾಗ ಅಲ್ಲಿ ಬಹಳ ಚೆನ್ನಾಗಿ ದೇವರ ವಾಕ್ಯದಲ್ಲಿ ಹೇಳ್ತದೆ, ಒಳ್ಳೆಯವನಾಗಿದ್ದೇನೆ. ಒಳ್ಳೆಯ ಮೂರು ಸಂಗತಿಗಳು. ಪ್ರಿಯರೇ, ದೇವರು ಮೆಚ್ಚುವಂಥ ಸಂಗತಿಗಳೇನೆಂದರೆ, ದೇವರ ಸಮ್ಮುಖದಲ್ಲಿ ನಾವು ನಂಬಿಗಸ್ತರಾಗಿದ್ದೇವಾ, ದೇವರ ಸಮ್ಮುಖದಲ್ಲಿ ನಾವು ಒಳ್ಳೆಯವರಾಗಿದ್ದೇವ? ದೇವರ ಸನ್ನಿಧಾನದಲ್ಲಿ ನಾವು ಯಥಾರ್ಥವಾಗಿದ್ದೇವ? ಈ ಮೂರು ಕಾರ್ಯಗಳನ್ನ ಕರ್ತನು ಬಹಳ ಇಷ್ಟಪಡುವವನಾಗಿದ್ದಾನೆ. ಆಮೇನ್, ಹಾಲೆಲೂಯ. ಇವತ್ತು ನಾವು ಅನೇಕರು ಏನು ಮಾಡಿದ್ದೇವೆ ಅಂದರೆ, ಅನೇಕರು ಈ ಮೂರು ಕಾರ್ಯಗಳನ್ನು ನಾವು ಪಾಲನೆ ಮಾಡದೆ, ನಾವು ಅವುಗಳಂತೆ ನಡೆಯದೆ ಅನೇಕರು ಇವತ್ತೇನಾಗಿದ್ದಾರೆ ಅಂದರೆ ದೇವರಿಂದ ದೂರ ಆಗಿದ್ದಾರೆ. ಒಂದು ದೇವರು ಕೊಟ್ಟಿರುವಂಥ ಅವಕಾಶವನ್ನು ಅವ್ರೇನು ಮಾಡ್ಕೊಳ್ತಾ ಇಲ್ಲ ಅಂದರೆ ಉಪಯೋಗಿಸ್ಕೊಳ್ತಾ ಇಲ್ಲ, ಸರಿಯಾಗಿ ನಂಬಿಗಸ್ತರಾಗಿ ನಡೀತಾ ಇಲ್ಲ. ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ, ನಂಬಿಗಸ್ತರಾಗಿ ನಾವು ನಡಿಬೇಕಾಗಿದೆ. ಒಂದು ಅದರಲ್ಲಿ ಅನೇಕರು ತಪ್ಪಿ ಹೋಗ್ತಾ ಇದ್ದಾರೆ. ಯಥಾರ್ಥವಾಗಿ ನಡ್ಕೊಳ್ಳುವುದರಲ್ಲಿ ಅನೇಕರು ತಪ್ಪಿ ಹೋಗ್ತಾ ಇದ್ದಾರೆ. ಇರುವುದನ್ನು ಇದ್ದ ಹಾಗೆ, ಇದ್ದಿದ್ದನ್ನು ಇದ್ದ ಹಾಗೆ ಹೇಳುವುದರಲ್ಲಿ, ಇದ್ದಿದ್ದನ್ನು ದೇವರು ಯಾವ ಒಂದು ಕಾರ್ಯವನ್ನು, ಯಾವ ಒಂದು ಕೆಲಸವನ್ನು, ಯಾವ ಒಂದು ನಡೆ, ಯಾವ ಒಂದು ಸೇವೆ ನಮಗೆ ಕೊಟ್ಟಿದ್ದಾನೋ ಅದರಲ್ಲಿ ನಾವು ಯಥಾರ್ಥತೆಯಿಂದ ಕಾಯ್ದುಕೊಳ್ಳದೆ, ಯಥಾರ್ಥತೆಯಿಂದ ಇರದೆ ಬಿದ್ದು ಹೋಗಿದ್ದನ್ನು ಇವತ್ತು ನಾವು ನೋಡ್ತೇವೆ. ಇನ್ನು ಕೆಲವರು ಒಳ್ಳೆತನದಲ್ಲಿ ಕೂಡ ಅವರು ಇರದೆ ದೇವರಿಂದ ದೂರ ಆಗಿರುವುದನ್ನು ನಾವು ನೋಡ್ತೇವೆ. ಇಲ್ಲಿ ಈ ಹಿಜ್ಕೀಯನ ಒಂದು ಜೀವಿತದಲ್ಲೂ ಕೂಡ ಈ ಮೂರು ಸಂಗತಿಗಳನ್ನು ಆತನು ದೇವರಿಗೆ ನೆನಪು ಮಾಡಿಸ್ತಾನೆ. ಆಮೇನ್, ಹಾಲೆಲೂಯ. ನಾವು ಅಪೊಸ್ತಲ ಕೃತ್ಯಗಳಲ್ಲಿ ಹತ್ತನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಮೂವತ್ನಾಲ್ಕನೇ ವಾಕ್ಯದಿಂದ ಮತ್ತೆ ಆ ಒಂದು ಪ್ರಾರಂಭದಲ್ಲೂ ಕೂಡ ನಾವು ನೋಡ್ತೇವೆ. ಅಲ್ಲೂ ಕೂಡ ಕೊರ್ನೇಲನ ಒಂದು ಜೀವಿತವನ್ನು ನಾವು ನೋಡ್ತೇವೆ. ಪ್ರಿಯರೇ, ಆತನು ದೇವರಿಗೆ ಅವನು ರಕ್ಷಣೆ ಹೊಂದಿದವನು ಅವನಾಗಿರಲಿಲ್ಲ. ಅವನು ದೇವರ ಒಂದು ಕಾರ್ಯಗಳನ್ನು ಅನುಭವಿಸಿಲ್ಲ. ಆದರೆ ಅವನು ಮಾಡುವ ಕ್ರಿಯೆಗಳು ಅವನನ್ನು ದೇವರ ಮುಂದೆ ಒಯ್ತಾ ಇದೆ. ಏನಂತ? ಅವನು ಮಾಡುವಂಥ ಕಾರ್ಯಗಳು ಏನಾಗಿದೆ? ಅವನು ಒಳ್ಳೆತನವನ್ನು ದೇವರ ಲೆಕ್ಕಕ್ಕೆ ದೇವರ ಮುಂದೆ ತೆಗೆದುಕೊಂಡು ಹೋಗ್ತಾ ಇದೆ. ನೋಡಿ, ಇಲ್ಲಿ ಈ ವ್ಯಕ್ತಿ ತಾನು ಯಾವ್ಯಾವ ಸಂಗತಿಗಳನ್ನು ಮಾಡಿದ್ದಾನೆ ಅನ್ನೋದನ್ನು ದೇವರಿಗೆ ನೆನಪು ಮಾಡ್ತಾನೆ. ಈ ಒಬ್ಬ ಕೊರ್ನೇಲನು ಆತನು ಮಾಡುವ ಕ್ರಿಯೆಗಳು ದೇವರ ಮುಂದೆ ಅವನನ್ನು ನೆನಪಿಗೆ ತರ್ತಾ ಇದೆ. ನೋಡಿ, ಎಷ್ಟು ಬಹಳ ಒಂದು ಪ್ರಾಮುಖ್ಯವಾದ ಸಂಗತಿ ಏನಂದರೆ, ನಾವು ಕೂಡ ಇವತ್ತು ದೇವರ ಸಮ್ಮುಖದಲ್ಲಿ ಹೇಗಿದ್ದೇವೆ? ನಂಬಿಗಸ್ತರಾಗಿದ್ದೇವ? ಯಥಾರ್ಥವಾಗಿದ್ದೇವ? ಒಳ್ಳೆಯವರಾಗಿದ್ದೇವ? ಈ ಮೂರು ಕಾರ್ಯಗಳನ್ನು ನಾವು ಮಾಡಬೇಕಾಗಿದೆ. ನಮ್ಮ ಜೀವನದಲ್ಲಿ ಕೂಡ ಸಫಲತೆಯನ್ನು ಕಾಣಬೇಕಾದ್ರೆ, ನಮ್ಮ ಜೀವನದಲ್ಲಿ ನಾವು ಕೈ ಹಾಕಿದ ಕೆಲಸದಲ್ಲಿ, ನಾವು ಮಾಡುವಂಥ ಕೆಲಸದಲ್ಲಿ ಫಲವನ್ನು ಕಾಣಬೇಕಾದ್ರೆ ಈ ಮೂರು ಕಾರ್ಯಗಳಲ್ಲಿ ನಾವು ದೇವರ ಮುಂದೆ ಯೋಗ್ಯರಾಗಿರಬೇಕು. ಪ್ರಿಯರೇ, ದೇವರ ಮುಂದೆ ಈ ಮೂರು ಕಾರ್ಯಗಳಲ್ಲಿ ನಾವು ಯೋಗ್ಯರಾಗಿದ್ದರೆ ಪ್ರಿಯ ದೇವ್ ಜನರೇ, ನೀವು ಕೈ ಹಾಕಿದ ಕೆಲಸದಲ್ಲಿ ಸಫಲತೆಯನ್ನು ಕಾಣ್ತೀರಿ.
ನೀವು ಕೈ ಹಾಕಿದಂಥ ಕೆಲಸದಲ್ಲಿ ಫಲವನ್ನು ನೋಡ್ತೀರಿ. ಎಸ್, ದೇವರೇ ಹೇಳ್ತಾರೆ. ಅದಕ್ಕೆ ಅದನ್ನು ನೆನಪು ಮಾಡಿಕೊಂಡು ತಿರುಗಿ ದೇವರೇ ಪ್ರವಾದಿಯಾಗಿರುವಂಥ ಯೆಶಾಯನಿಗೆ ಹೇಳಿ ಕಳಿಸ್ತಾರೆ, ನೀನು ತಿರುಗಿ ನನ್ನ ಪ್ರಜೆಗಳ ಅರಸನ ಹತ್ರ ಹೋಗು, ಆತನಿಗೆ ಹೇಳು, ತಿರುಗಿ ಹದಿನೈದು ವರ್ಷಗಳ ಕಾಲ ನಿನಗೆ ಆಯುಷ್ಕಾಲವನ್ನು ಹೆಚ್ಚಿಸಿದ್ದೇನೆ ಎಂಬುದಾಗಿ ಹೇಳು ಅಂತ ಹೇಳಿ ದೇವರೇ ಪ್ರವಾದಿಗೆ ಹೇಳಿ ಕಳಿಸೋದನ್ನು ನೋಡ್ತೇವೆ. ಯಾಕೆ, ಹೇಗೆ ಅಂತ ಹೇಳುವುದಾದರೆ ಈ ಮೂರು ಸಂಗತಿಗಳೇ ಕಾರಣ. ಆದ್ದರಿಂದ ಪ್ರಿಯ ದೇವರ ಜನರೇ, ಈ ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಲ್ಲೂ ಕೂಡ ದೇವರು ಇದನ್ನು ಹುಡುಕ್ತಾ ಇದ್ದಾನೆ, ಒಳ್ಳೆಯತನವನ್ನು ಹುಡುಕ್ತಾ ಇದ್ದಾನೆ, ಯಥಾರ್ಥತೆಯನ್ನು ಹುಡುಕ್ತಾ ಇದ್ದಾನೆ, ನಂಬಿಗಸ್ತತೆಯನ್ನು ಹುಡುಕ್ತಾ ಇದ್ದಾನೆ. ಹಾಗಾದರೆ ಇವತ್ತು ನಮ್ಮನ್ನು ನಾವು ದೇವ್ರ ಕೈಲಿ ಒಪ್ಪಿಸಿಕೊಡೋಣ, ದೇವ್ರ ಮುಂದೆ ಹೇಳೋಣ, ದೇವರೇ ನಿನ್ನ ಸನ್ನಿಧಾನದಲ್ಲಿ ನಾನು ನಂಬಿಗಸ್ತನಾಗಿರ್ಲಿಕ್ಕೆ ಇಷ್ಟಪಡ್ತೇನೆ, ನಾನು ಯಥಾರ್ಥತೆಯಿಂದಿರ್ಲಿಕ್ಕೆ ಇಷ್ಟಪಡ್ತೇನೆ, ನಾನು ಒಳ್ಳೆಯತನದಲ್ಲಿ ನಡೀತೇನೆ, ಮೂರು ಕಾರ್ಯಗಳನ್ನು ಮಾಡ್ತೇನೆ ಎಂಬುದಾಗಿ ದೇವ್ರ ಮುಂದೆ ನಮ್ಮನ್ನು ಒಪ್ಪಿಸಿಕೊಡೋಣ. ಈ ದಿನ ನೀವು ಮಾಡುವಂಥ ಕೆಲಸದಲ್ಲಿ ದೇವರು ಸಕ್ಸಸ್ ಅನ್ನು ಕೊಡುವನಾಗಿದ್ದಾನೆ. ಈ ದಿನ ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರೋ, ಈ ದಿನ ನೀವು ಯಾವ ಒಂದು ಕಾರ್ಯವನ್ನು ಮಾಡೋದಕ್ಕೋಸ್ಕರವಾಗಿ ಕರ್ತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ, ಆಮೇಲೆ ಕರ್ತನು ಅದರಲ್ಲಿ ನಿಮ್ಮನ್ನು ಸಫಲತೆಗೆ ನಡೆಸ್ತಾನೆ. ಎಸ್, ಹಂಡ್ರೆಡ್ ಪರ್ಸೆಂಟ್ ದೇವರು ನಿಮ್ಮನ್ನು ಅದರಲ್ಲಿ ಸಕ್ಸಸ್ ಆ ಒಂದು ಸಫಲತೆಯಲ್ಲಿ ನಡೆಸ್ತಾನೆ. Thank you Jesus. ನಮ್ಮನ್ನು ಕಣ್ಣು ನಮ್ಮನ್ನು ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಪ್ಪ. ಕರ್ತನೇ, ನಿನ್ನ ವಾಕ್ಯವನ್ನು ಕೇಳಿಸಿಕೊಂಡಿದ್ದೇವೆ ಸ್ವಾಮಿ, ಧ್ಯಾನ ಮಾಡಿದ್ದೇವೆ ಪವಿತ್ರಾತ್ಮ ದೇವರೇ. ನಾವು ಕರ್ತನೆ ನಿನಗೆ ನಂಬಿಗಸ್ತರಾಗಿ, ನಿನ್ನ ಮುಂದೆ ಯಥಾರ್ಥರಾಗಿ ದೇವರೇ ಸ್ವಾಮಿ ಸ್ತೋತ್ರ, ಒಳ್ಳೆಯವರಾಗಿ ನಡ್ಕೊಳ್ಳುವ ಹಾಗೆ ಕರ್ತನೆ ನೀನು ಎಲ್ಲರನ್ನ ನಡೆಸು ಎಂಬುದಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಈ ದಿನ ಕರ್ತನೆ ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರಲ್ಲೂ ಕೂಡ ನಿನ್ನ ಕೃಪೆ ಆವರಿಸಲಿ, ಅವರ ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡು, ಮಕ್ಕಳಿಗೆ ಒಳ್ಳೆ ಆರೋಗ್ಯವನ್ನು ಕೊಡು ಕರ್ತನೆ. ಪವಿತ್ರಾತ್ಮ ದೇವನೇ, ಶಾಲೆಗೆ ಕಾಲೇಜುಗಳಿಗೆ ಹೋಗಿ ಬರುವಂಥ ಕರ್ತನೆ ವಿದ್ಯಾರ್ಥಿಗಳಿಗೆ ಆರೋಗ್ಯವನ್ನು ಕೊಟ್ಟರೆ ಜ್ಞಾನಮಂಡಲ ಅಭಿಷೇಕ ಮಾಡ್ರಿ ಸ್ವಾಮಿ. ಪ್ರಿಯರೆಲ್ಲರನ್ನೂ ಕೂಡ ಆಶೀರ್ವಾದ ಮಾಡೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ಸ್ವರ್ಗೀಯ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.